ಇದು ರಾಯಲ್ ಎನ್ಫೀಲ್ಡ್ನ ಕ್ಲಾಸಿಕ್ 650. ಸೊ ನೋಡಿದ್ರೆ ನಮಗೆ 350 ಅಂತ ಅನ್ಸುತ್ತೆ, ಬಟ್ 350 ಅಲ್ಲ, 650. 350 ಕಂಪೇರ್ ಮಾಡಿದ್ರೆ ಇದ್ರಲ್ಲಿ ಏನೇನು ತುಂಬಾ ಸ್ಪೆಷಲ್ ಆಗಿರೋ ವಿಷಯಗಳಿದೆ ಅಂತ ನೋಡೋಣ. ಸೊ ಅದಕ್ಕೂ ಇದಕ್ಕೂ ಆಕ್ಚುಲಿ ಕಂಪೇರ್ ಮಾಡಂಗಿಲ್ಲ, ಯಾಕಂದ್ರೆ ಸೆಗ್ಮೆಂಟ್ ಬೇರೆ ಅಲ್ವಾ. ಅದು 350 cc segment, ಇದು 650 cc segment. But ನಾನು ಯಾಕೆ ಕಂಪೇರ್ ಮಾಡ್ತೀನಿ ಅಂದ್ರೆ ಅದು ಕ್ಲಾಸಿಕ್, ಇದು ಕ್ಲಾಸಿಕ್. ಸೊ ಆ ಒಂದು ವಿಷಯದಲ್ಲಿ ಕಂಪೇರ್ ಮಾಡ್ತಾ ಇದ್ದೀನಿ. ಸೊ ಈ ಕಂಪೇರಿಸನ್ ಜಸ್ಟಿಫೈ ಮಾಡ್ಬೋದಾ ಅಂತ ಕೇಳಿದ್ರೆ ನಾನು ಈ ರೀತಿಯಾಗಿ ಅದನ್ನ ಡಿಫೆಂಡ್ ಮಾಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಎಂಜಿನ್ ತುಂಬಾನೇ ಇಂಪಾರ್ಟೆಂಟ್ ಆಗಿರೋ ವಿಷಯ. 350 cc ನಮಗೆ 349 cc ಒಂದು ಎಂಜಿನ್ ಸಿಗ್ತಾ ಇದೆ. ಇದರಲ್ಲಿ 650 cc ನಮಗೆ 647 cc ಒಂದು ಎಂಜಿನ್ ಸಿಗ್ತಾ ಇದೆ. ಪವರ್ ಬಗ್ಗೆ ಮಾತಾಡಬೇಕು ಅಂದ್ರೆ ಈ ಒಂದು ಬೈಕ್ ನಮಗೆ 46 bhp, ಅದೇ ರೀತಿ 51 Nm torque ಕೂಡ ಪ್ರೊಡ್ಯೂಸ್ ಮಾಡುತ್ತೆ. ತುಂಬಾ ಪವರ್ಫುಲ್ ಆಗಿರುವಂತ ಒಂದು ಎಂಜಿನ್ ನಮಗೆ ಇದರಲ್ಲಿ ಸಿಗುತ್ತೆ. ಎಲ್ಲಿಂದ ತಗೊಂಡಿರೋ ಎಂಜಿನ್ ಅಂತ ನೋಡಿದ್ರೆ ನಮಗೆ ರಾಯಲ್ ಎನ್ಫೀಲ್ಡ್ನ 650ಗಳಲ್ಲಿ ತುಂಬಾ ಪವರ್ಫುಲ್ ಆಗಿರುವಂತಹ ಒಂದು ಎಂಜಿನ್ ಯಾವ ಅಂತ ಕೇಳಿದ್ರೆ ಇತ್ತೀಚೆಗೆ ಬಂದಂತಹ BR 650 ಆಗಿತ್ತು. ಅದಾದ್ಮೇಲೆ ಇದು ಬಂತು, ಆ ಒಂದು ಎಂಜಿನ್ ಇದ್ರಲ್ಲಿ ಇಟ್ಟಿದ್ದಾರೆ. ಚೇಸಿಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಈ ಒಂದು ಕಂಪ್ಲೀಟ್ ಆಗಿ ಪ್ಲಾಟ್ಫಾರ್ಮ್ ಏನಿದೆ ಇದು ನಮಗೆ ಶಾರ್ಟ್ ಗನ್ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಸಿಗುತ್ತೆ. ಸೊ ಅದು ಕೂಡ ಸ್ವಲ್ಪ ನೋಡೋದಕ್ಕೆ ಹೀಗೆ ಇದ್ರೂ ಕೂಡ ಅದು ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಆಗಿರುವಂತ ಒಂದು ಬೈಕು. ಸೊ ಹಾಗಾಗಿ 350 ಕಂಪೇರ್ ಮಾಡಿದ್ರೆ ಇದೊಂದು ಮೈನ್ ಆಗಿರುತ್ತೆ ವಿಷಯ. ಸೊ 350 ಕಂಪೇರ್ ಮಾಡಿದ್ರೆ ನೆಕ್ಸ್ಟ್ ಇದರಲ್ಲಿರುವಂತಹ ಒಂದು ಬೇರೆ ವಿಷಯ ಏನು ಅಂದ್ರೆ ಇದರ ಹ್ಯಾಂಡಲ್ ಅಂತ ಹೇಳ್ಬೋದು. ಸೊ ಈ ಒಂದು ಬೈಕ್ ಏನಿದೆ ಇದು ಆಕ್ಚುಲಿ ನಮಗೆ ಅದರಲ್ಲಿರುವಂತಹ ರೈಡಿಂಗ್ ಪೊಸಿಷನ್ ಇದ್ರೂ ಕೂಡ ಹ್ಯಾಂಡಲ್ ಬಾರು ಫ್ಲಾಟ್ ಆಗಿಲ್ಲ, ಒಂದು ಸ್ವಲ್ಪ ಈ ಒಂದು ಕೈ ಏನಿದೆ ಸ್ವಲ್ಪ ಆಂಗಲ್ ಒಳಗಾಗಿದೆ. ಹಾಗಾಗಿ ನಾವು ಸ್ವಲ್ಪ ಹಿಡಿಯುವಾಗ ಒಂದು ಸ್ವಲ್ಪ ಈ ರೀತಿಯಾಗಿ ಹಿಡ್ಕೋಬೇಕಾಗುತ್ತೆ, ಸ್ಟ್ರೈಟ್ ಹಿಡ್ಕೊಳಕ್ಕಾಗಲ್ಲ, ಹಿಂಗೆ ಹಿಡ್ಕೊಬೇಕು. ಹಾಗಾಗಿ ಅದಕ್ಕೆ ಕಂಪೇರ್ ಮಾಡಿದ್ರೆ ಇದೊಂದು ಸ್ವಲ್ಪ ಹ್ಯಾಂಡಲ್ ಒಂದು ಸ್ವಲ್ಪ ಬೆಂಡ್ ಮಾಡಿದ್ದಾರೆ ಅಂತ ಹೇಳ್ಬೋದು ಹಿಂದಕ್ಕೆ. ಬಟ್ ಕಂಫರ್ಟ್ ಯಾವ್ದು ಅಂತ ಕೇಳಿದ್ರೆ ನಂಗೆ ಇದು ಕಂಫರ್ಟ್ ಅಂತ ಅನ್ಸುತ್ತೆ, ಆ ಬೈಕ್ ಓಡಿಸುವಾಗ ಅದು ಕಂಫರ್ಟ್ ಅಂತ ಅನ್ಸುತ್ತೆ. ಮೇ ಬಿ ಇದರ ಒಂದು ವೆಯ್ಟ್ ಆಗಿರ್ಬೋದು, ಪವರ್ ಎಲ್ಲ ಆಗಿರ್ಬೋದು, ಅದನ್ನ ಕೂಡ ಹ್ಯಾಂಡಲ್ ಮಾಡೋಕ್ಕೋಸ್ಕರ ಮೇ ಬಿ ಈ ರೀತಿಯಾಗಿ ಒಂದು ಡಿಸೈನ್ ಕೊಟ್ಟಿರ್ಬೋದು. ಇಲ್ಲಾಂದ್ರೆ ಒಂದು ಸ್ವಲ್ಪ ಬೇರೆ ತರ ಇರ್ಲಿ ಅಂತಾನು ಕೂಡ ಗೊತ್ತಾಗೋದಕ್ಕೆ ಈ ಒಂದು ಡಿಸೈನ್ ಅವ್ರು ಕೊಟ್ಟಿರ್ಬೋದು. ಎನಿವೆ ನಮಗೆ ಅದು ಕಂಪೇರ್ ಮಾಡಿದ್ರೆ ಇದರಲ್ಲಿ ಇದು ಸ್ವಲ್ಪ ಚೇಂಜ್ ಇದೆ. ಸೊ ಈ ಒಂದು ಬೈಕು ಕ್ಲಾಸಿಕ್ ಅಂತ ಹೆಸರಿದೆ, ನೋಡೋಕ್ಕೂ ಅದೇ ರೀತಿ ಇದೆ, ಬಟ್ ಅದಕ್ಕಿಂತ ಸ್ವಲ್ಪ ಲೆಂತಲ್ಲೂ ಜಾಸ್ತಿ ಇದೆ, ಹೈಟಲ್ಲೂ ಸೀಟ್ ಹೈಟ್ ಓಕೆ ಅನ್ಸುತ್ತೆ ನಮಗೆ, ಅದರಲ್ಲಿದ್ದಂಥ ಒಂದು ಸೀಟ್ ಹೈಟ್ ಸಿಗುತ್ತೆ. ಬಟ್ ಲೆಂತ್ ಮತ್ತೆ ವಿಡ್ತ್ ಅಲ್ಲಿ ಇದೆ ಆಕ್ಚುಲಿ ತುಂಬಾ ದೊಡ್ಡದಾಗಿದೆ. ಯಾಕಂದ್ರೆ ಅದರ ಪ್ಲಾಟ್ಫಾರ್ಮ್ ಬೇರೆ, ಇದರ ಪ್ಲಾಟ್ಫಾರ್ಮ್ ಬೇರೆ. ಇದು ನಮಗೆ ನಾನು ಆವಾಗಲೇ ಹೇಳಿದಂಗೆ ಶಾರ್ಟ್ ಗನ್ ನ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಇದನ್ನ ಬಿಲ್ಡ್ ಮಾಡಿದ್ದಾರೆ. ಹಾಗಾಗಿ ವೆಯ್ಟ್ ಕೂಡ ಸ್ವಲ್ಪ ಜಾಸ್ತಿ ಇದೆ. ವೆಯ್ಟ್ ಬಗ್ಗೆ ಮಾತಾಡ್ಬೇಕಾದ್ರೆ ರಾಯಲ್ ಎನ್ಫೀಲ್ಡ್ ನ ಹೆವಿಯೆಸ್ಟ್ ಬೈಕ್ ಅಂತ ಬೇಕಾದ್ರೆ ಇದನ್ನೇ ಹೇಳ್ಬೋದು. 248 ಕಿಲೋಗ್ರಾಮ್ನ ಒಂದು ವೆಯ್ಟ್ ನಮಗೆ ಈ ಒಂದು ಬೈಕ್ ತೂಗುತ್ತೆ ಅಂತ ಹೇಳ್ಬೋದು. 248 kgನ ನೀವೊಂದು ಯೋಚನೆ ಮಾಡಿ, ಸಣ್ಣದಾಗಿ ಎಲ್ಲಾದ್ರೂ ಕಡೆ ಬಿದ್ದರೆ ನಿಮಗೆ ಎತ್ತಕ್ಕಾಗತ್ತಾ? ಖಂಡಿತ ಆಗಲ್ಲ. ಸೊ ಹಾಗಾಗಿ 2-3 ಜನರ ಹೆಲ್ಪ್ ಬೇಕಾಗುತ್ತೆ ಬಿದ್ರೆ ಎತ್ತೋದಕ್ಕೆ. ಬಟ್ ಅಗೇನ್ ಆ ವೆಯ್ಟ್ ಫೀಲ್ ಆಗುತ್ತೆ ಅಂತ ಕೇಳಿದ್ರೆ ಖಂಡಿತ ಫೀಲ್ ಆಗಲ್ಲ. ಎಲ್ಲಿ ಫೀಲ್ ಆಗುತ್ತೆ ಅಂದ್ರೆ ನಾವು ಈ ರೀತಿ ನಿಲ್ಸಿ ಹಿಂಗೆ ತೆಗಿತೀವಲ್ಲ, ತೆಗಿಯುವಾಗ ಬೈಕ್ ಒಂದು ಸ್ವಲ್ಪ ಹೆವಿ ಅಂತ ಅನ್ಸುತ್ತೆ. ಅದರಲ್ಲೂ ಕೂಡ ನೀವು ಇನ್ಕ್ಲೈನ್ ಆಗಿರುವಂಥ ಜಾಗದಲ್ಲಿ ನಿಲ್ಸಿ, ಈ ಒಂದು ಬೈಕ್ ಪಾರ್ಕಿಂಗ್ ಎಲ್ಲ ಕೆಲವು ಆ ರೀತಿ ಇರುತ್ತೆ, ಅಲ್ಲಿ ನಿಲ್ಸಿ ಈ ಒಂದು ಬೈಕ್ನ ಹಿಂದಕ್ಕೆ ತೆಗಿತೀವಿ ಅಂದ್ರೆ ಒಂದು ಸ್ವಲ್ಪ ನೀವು ಹರಸಾಹಸ ಪಡಬೇಕಾಗತ್ತೆ. ನನ್ನ ಒಂದು ಫಿಸಿಕ್ ಇರೋರಿಗಾದ್ರೆ. ಇನ್ನು ಸ್ವಲ್ಪ ದೊಡ್ಡದಾಗಿರೋರಿಗಾದ್ರೆ ಆರಾಮಾಗಿ ಅವರು ಇದನ್ನ ಬೇಕಾದ್ರೆ ಇಡ್ಬೋದು. ಆದ್ರೂ ಕೂಡ 248 ಗ್ರಾಮ್ ನಮಗೆ ಸ್ವಲ್ಪ ಜಾಸ್ತಿ ಅಂತಾನೆ ಅನ್ಸುತ್ತೆ. ಇನ್ನು ನಮಗೆ ಇದ್ರಲ್ಲಿ ಸಿಗುವಂತಹ ಮತ್ತೊಂದು ವಿಷಯ ಏನು ಅಂದ್ರೆ ಇದರ ಒಂದು ರೈಡಿಂಗ್ ಕಂಫರ್ಟ್ ಅಂತ ಹೇಳ್ಬೋದು, ಪವರ್ ಅಂತ ಹೇಳ್ಬೋದು, ಈ ಒಂದು ಎಂಜಿನ್ ಅಂತ ಹೇಳ್ಬೋದು. ಎಂಜಿನ್ ಮಾತ್ರ ತುಂಬಾ ಸೂದಿಂಗ್ ಆಗಿದೆ, ತುಂಬಾ ರಿಫೈನ್ಡ್ ಆಗಿರುವಂತ ಎಂಜಿನ್, ತುಂಬಾ ಚೆನ್ನಾಗಿರುವಂತ ಎಂಜಿನ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. 350 ನಮಗೆ ಮ್ಯಾಕ್ಸ್ ಟು ಮ್ಯಾಕ್ಸ್ 100 ಎಲ್ಲ ನಮಗೆ 90 ನಮಗೆ ಸ್ವೀಟ್ ಸ್ಪಾಟ್ ಅನ್ಸುತ್ತೆ ಅದರಲ್ಲಿ. ಬಟ್ ಇದ್ರಲ್ಲಿ ನಮಗೆ ಟಾಪ್ ಸ್ಪೀಡ್ 154 ಕಿಲೋಮೀಟರ್ನ ಟಾಪ್ ಸ್ಪೀಡ್ ನಮಗೆ ಈ ಒಂದು ಬೈಕ್ ಕೊಡುತ್ತೆ. ಬಟ್ ಇದನ್ನ ಸ್ವೀಟ್ ಸ್ಪಾಟ್ ಯಾವ್ದು ಕೇಳಿದ್ರೆ 120 130 ಆರಾಮಾಗಿ ಹೋಗ್ಬೋದು, ಗೊತ್ತೇ ಆಗಲ್ಲ. ಗೊತ್ತೇ ಆಗಲ್ಲ ಅಂತಲ್ಲ, ನಮಗೆ ಒಂದು ಸ್ಟ್ರೆಸ್ ಫೀಲ್ ಆಗಲ್ಲ ಎಂಜಿನ್ಗಿದೆ ಅಂತ. ಹಾಗಾಗಿ ಇದು ಮೈನ್ ಆಗಿ ನಮಗೆ ಇದ್ರಲ್ಲಿ ಸಿಗುವಂಥದ್ದು. ಅದು ಬಿಟ್ಟು ನಮಗೆ ಅದರಲ್ಲಿರುವಂಥ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಕೊಟ್ಟಿದ್ದಾರೆ, ಟ್ರಿಪ್ಪರ್ ಪಾಡ್ನ ಕೂಡ ಅದೇ ರೀತಿ ಇಟ್ಟಿದ್ದಾರೆ. ಅಂಡ್ ನಮಗೆ ಕೀ ಹೋಲ್ಸ್ ಆಗಿರ್ಬೋದು ಎಲ್ಲಾನು ಕೂಡ ನಮಗೆ ಬೇರೆ ಅದೇ ರೀತಿ ಸಿಗುತ್ತೆ. ಬಟ್ ಏನಂದ್ರೆ ಸ್ವಲ್ಪ ದೊಡ್ಡದಾಗಿರುವಂತ ಬೈಕ್, ಹಾಗಾಗಿ ಇದನ್ನ ಪೆಟ್ರೋಲ್ ಟ್ಯಾಂಕ್ ಕೂಡ ನಮಗೆ ದೊಡ್ಡದಾಗಿದೆ. 14.7 ಲೀಟರ್ನ ಒಂದು ಪೆಟ್ರೋಲ್ ಟ್ಯಾಂಕ್ ಕೂಡ ನಮಗೆ ಈ ಒಂದು ಬೈಕಲ್ಲಿ ಸಿಗುತ್ತೆ. ಇದು ಸಿಂಗಲ್ ಸೀಟ್, ನೀವು ನೋಡ್ತಿದ್ರಲ್ಲ ಸಿಂಗಲ್ ಸೀಟ್ ಇದು. ಹಾಗಾಗಿ ಇದು ಸ್ವಲ್ಪ ಡಾಮಿನೆಂಟ್ ಆಗಿರುವಂತ ಲುಕ್ ಕೂಡ ಕೊಡುತ್ತೆ. ನೀವು ಹಿಂದ್ಗಡೆಯಿಂದ ನೋಡಿದ್ರು ಸೈಡ್ ಇಂದ ನೋಡಿದ್ರು ನೀವು ಒಬ್ಬರೇ ಹೋಗ್ತಾ ಇರುವಾಗ ಆ ಒಂದು ಮಜಾನೇ ಬೇರೆ. ಬಟ್ ನೀವೇನಾದ್ರೂ ಲಾಂಗ್ ಟ್ರಾವೆಲ್ ಎಲ್ಲ ಹೋಗುವಾಗ ನಿಮ್ಮ ಲಗೇಜ್ಗೆ ಒಂದು ಸ್ವಲ್ಪ ನೀವು ದಾರಿ ಕಂಡ್ಕೋಬೇಕಾಗುತ್ತೆ. ಇಲ್ಲೆಲ್ಲ ಇಟ್ಟು ಕಟ್ಟಕ್ಕಾಗಲ್ಲ, ನೀವೇನಾದ್ರೂ ಒಂದು ಕ್ಯಾರಿಯರ್ ತರ ಮಾಡ್ಕೊಂಡ್ರೆ ಆಗುತ್ತೆ. ಎಕ್ಸ್ಟ್ರಾ ಸೀಟ್ ಬೇಕಾದ್ರೆ ಹಾಕ್ಸ್ಬೋದು, ಇದಕ್ಕೆ ಆಗಲ್ಲ ಅಂತೇನಿಲ್ಲ. ಬಟ್ ನೀವು ಹಿಂದೆ ಒಂದು ಪ್ಲೇಟ್ನ ಇಡಬೇಕಾಗುತ್ತೆ ಲಗೇಜ್ ಇಡೋದಕ್ಕೆ. ಇಲ್ಲಾಂದ್ರೆ ಒಂದ್ ಸ್ವಲ್ಪ ಸಣ್ಣ ಲಗೇಜ್ ಆದ್ರೆ ಇಲ್ಲಿ ಹೆಗಲ್ ಮೇಲೆ ಹಾಕೊಂಡು ಹೋಗ್ಬೋದು. ಇದರಲ್ಲಿ ಸ್ವಲ್ಪ ಚೆನ್ನಾಗಿರುವಂತಹ ಅಥವಾ ಯೂನಿಕ್ ವಿಷಯಗಳು 350 ಕಂಪೇರ್ ಮಾಡಿದ್ರೆ. ಅಂಡ್ ಈ ಒಂದು ಬೈಕ್ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ. ಇದರ ಪ್ರೈಸ್ ಬಗ್ಗೆ ಏನಾದ್ರು ನೀವು ನೋಡ್ತಾ ಇದ್ರೆ 3.61 lakhs ಇಂದ 3.75 lakhs ex showroom ಅಲ್ಲಿ ನಮಗೆ ಈ ಒಂದು ಬೈಕ್ ಸಿಗುತ್ತೆ. ಇದಿಷ್ಟು ಈ ಬೈಕ್ ಬಗ್ಗೆ. ನಿಮ್ಗೆ ಇದ್ರ ಬಗ್ಗೆ ಅನಿಸ್ತು ಅಂತ ಕಮೆಂಟ್ ಅಲ್ಲಿ ತಿಳಿಸಿ.